ವೀಕ್ಷಕರೇ, S S L C ಪರೀಕ್ಷೆಯ ಫಲಿತಾಂಶ ಪ್ರಕಟ ಆಗಿದೆ. ಪುತ್ತೂರಿನ ಸಂತ ಫಿಲೋಮಿನಾ ಪ್ರೌಢಶಾಲೆ ಈ ಬಾರಿ ತೊಂಬತ್ತ ಐದು ಪಾಯಿಂಟ್ ಒಂದು ಎರಡು ಫಲಿತಾಂಶವನ್ನು ದಾಖಲು ಮಾಡಿಕೊಂಡಿರುವಂಥದ್ದು. ಒಟ್ಟು ಇನ್ನೂರ ಐದು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ರು. ಇದರಲ್ಲಿ ನೂರ ತೊಂಬತ್ತೈದು ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ. ಎಸ್, ಈ ಬಗ್ಗೆ ಸಂಸ್ಥೆಯ ಪ್ರಾಂಶುಪಾಲರ ಜೊತೆ ಮಾತಾಡೋಣ. ಎಸ್, ನಮಸ್ತೆ sir.
ನಮಸ್ತೆ.
First of all congrats. ಹಾಗೇನೆ ಈ ಒಂದು ರಿಸಲ್ಟ್ ಬಗ್ಗೆ ಹೇಳೋದಾದ್ರೆ.
ನಮಗೆ ಈ ವರ್ಷ ಉತ್ತಮ ಫಲಿತಾಂಶ ಬಂದಿದೆ. ಇನ್ನೂರ ಐದು ವಿದ್ಯಾರ್ಥಿಗಳು ಪರೀಕ್ಷೆಗೆ ಕೂತಿದ್ರು. ಅದರಲ್ಲಿ ತೊಂಬತ್ತ ಐದು ಪಾಯಿಂಟ್ ಒಂದು ಎರಡು ಶೇಕಡ ಫಲಿತಾಂಶ ದಾಖಲಿಸಿದೆ. ಇಂಗ್ಲೀಷ್ ಮೀಡಿಯಮಲ್ಲಿ ನೂರು ಶೇಕಡ ಫಲಿತಾಂಶ. ಅದೇ ರೀತಿ ಎಲ್ಲ ವಿದ್ಯಾರ್ಥಿನಿಯರು ಪಾಸಾಗಿದ್ದಾರೆ. ಹದಿನೆಂಟು ಮಂದಿ ವಿದ್ಯಾರ್ಥಿಗಳು ವಿಶೇಷ ಶ್ರೇಣಿಯಲ್ಲಿ, ನೂರ ಹದಿನೈದು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಹಾಗೂ ಐವತ್ತು ಮಂದಿ ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿರುತ್ತಾರೆ. ಆರುನೂರ ಇಪ್ಪತ್ತೈದರಲ್ಲಿ ಐನೂರ ತೊಂಬತ್ತೊಂಬತ್ತು ಅಂಕಗಳನ್ನು ಗಳಿಸಿ ಶಾಲೆಗೆ ಟಾಪರ್ ಆಗಿದ್ದಾಳೆ. ಚೈತ್ರ ಕೆ ಪಿ ಐನೂರ ತೊಂಬತ್ತ್ಮೂರು ಅಂಕ ಗಳಿಸಿ ಶಾಲೆಗೆ ಸೆಕೆಂಡ್ ಟಾಪರ್ ಆಗಿದ್ದಾಳೆ. ಅದೇ ರೀತಿ ಕನ್ನಡ ಮೀಡಿಯಮ್ಮಲ್ಲಿ ಕೆ ಜಿ ಪಲ್ಲವಿ ಐನೂರ ಎಂಬತ್ತು ಅಂಕ ಗಳಿಸಿ ಕನ್ನಡ ಮಾಧ್ಯಮದಲ್ಲಿ ಟಾಪರ್ ಆಗಿದ್ದಾಳೆ. ಆಕಾಶ್ ಐನೂರ ಎಪ್ಪತ್ತೇಳು ಅಂಕಗಳನ್ನು ಗಳಿಸಿ ಕನ್ನಡ ಮೀಡಿಯಮಲ್ಲಿ ಶಾಲೆಗೆ ಸೆಕೆಂಡ್ ಟಾಪರ್ ಆಗಿದ್ದಾನೆ. ಶಾಲೆಗೆ ಉತ್ತಮ ಫಲಿತಾಂಶ ದಾಖಲಿಸಲು ವರ್ಷವಿಡೀ ಕಷ್ಟಪಟ್ಟು ದುಡಿದಂತಹ ಎಲ್ಲ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿ ವರ್ಗಕ್ಕೆ, ಸಹಕಾರವನ್ನು ನೀಡಿದಂತಹ ಆಡಳಿತ ಮಂಡಳಿ ಹಾಗೂ ಶಿಕ್ಷಕ ರಕ್ಷಕ ಸಂಘದ ಸರ್ವ ಸದಸ್ಯರಿಗೆ ಹಾಗೂ ವಿದ್ಯಾರ್ಥಿಗಳ ಹೆತ್ತವರಿಗೆ ಶಾಲೆಯ ಪರವಾಗಿ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಶಾಲೆಯಲ್ಲಿ ಉತ್ತಮ ರೀತಿಯ ವಿದ್ಯಾಭ್ಯಾಸದೊಂದಿಗೆ ಮೌಲ್ಯಾಧಾರಿತ ಶಿಕ್ಷಣವನ್ನು ನೀಡಲಾಗ್ತದೆ. ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ದಾಖಲಿಸಿ ಸಹಕಾರ ನೀಡಿದಂತಹ ಸರ್ವ ಹೆತ್ತವರಿಗೆ, ಪೋಷಕರಿಗೆ ಆಡಳಿತ ಮಂಡಳಿ ಪರವಾಗಿ ಹಾಗೂ ಸರ್ವರ ಪರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ.
Thank you sir. ಹಾಗೆಯೇ ಆರುನೂರ ಇಪ್ಪತ್ತ ಐದರಲ್ಲಿ ಐನೂರ ತೊಂಬತ್ತೊಂಬತ್ತು ಅಂಕಗಳನ್ನು ಪಡ್ಕೊಂಡು ಸಂಸ್ಥೆಗೆ ಟಾಪರ್ ಆಗಿರುವಂತಹ ಚಿತ್ರ ಅವರಿದ್ದಾರೆ, ಮಾತಾಡ್ಸೋಣ. ಹಾಯ್, ಎಷ್ಟು ಖುಷಿಯಲ್ಲಿದ್ದೀರಾ?
ತುಂಬ ಖುಷಿ.
ಖುಷಿ ಆಯಿತು.
ಹಾಂ,
ಟೀಚರ್ಸ್ ರಿಸಲ್ಟ್ ನೋಡಿದ್ರಾ ಅಲ್ಲ ನೀವೇ ನೋಡಿದ್ರಾ?
ನಾವೇ ನೋಡಿ. ಹಾಂ,
ನೀವೇ ನೋಡಿದ್ದು. ಓಕೆ, ಇವಾಗ ಯಾವ ರೀತಿಯಾಗಿ ಪ್ರಿಪರೇಷನ್ ಎಲ್ಲ ಮಾಡ್ಕೊಳ್ತಾ ಇದ್ರಿ ಅಂತ?
ಎಕ್ಸಾಮ್?
ಫಸ್ಟ್ ಡೇಯಿಂದ ಓದಬೇಕು, ಟೆನ್ಷನ್ ಮಾಡ್ಕೊಳ್ಬಾರ್ದು ಎಕ್ಸಾಮ್ ಇದೆ ಅಂತ.
ಹ್ಮ್ ಹ್ಮ್
ಟೆಕ್ಸ್ಟ್ ಬುಕ್ ಓದಬೇಕು ಎಲ್ಲರೂ ಸಹ.
ಹ್ಮ್ ಓಕೆ, ಟೀಚರ್ಸ್ಗಳ ಬಗ್ಗೆ ಏನು ಹೇಳ್ತೀರಾ? ಎಷ್ಟು ಸಪೋರ್ಟಿವ್ ಆಗಿದ್ರು ಅಂತ?
ಎಲ್ಲರೂ ತುಂಬ ಸಪೋರ್ಟಿವ್ ಆಗಿರ್ತಾರೆ.
ಹ್ಮ್
ಎಲ್ಲ ಫೇಲ್ ಆಗೋರಿಂದ ಹಿಡಿದು ಎಲ್ಲರಿಗೂ ಸಹ ಟಾಪರ್ ತನಕನೂ ಕೂಡ ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಪೇರೆಂಟ್ಸ್ ಏನು ಹೇಳಿದ್ರು ಒಳ್ಳೆ ಅಂಕ ಬಂದಿರೋದಕ್ಕೆ?
ಖುಷಿಯಾಗಿದೆ ಎಲ್ಲರೂ. ಹಾಂ
ಖುಷಿ ಆಗಿದೆ. ಓಕೆ, ಇವಾಗ ತುಂಬಾ ಜನ ಇದ್ದಾರೆ ನಿಮ್ಮಕ್ಕಿಂತ ಇನ್ನೂ S S L C exam ಬರೆಯೋರಿದ್ದಾರಲ್ವಾ, ಅಂಥವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ, ಯಾವ ರೀತಿಯಾಗಿ ತಯಾರಿಗಳನ್ನ ಮಾಡ್ಕೊಳ್ಬೇಕು ಅಂತ ಹೇಳ್ತೀರಾ?
ಹಾಂ ಫಸ್ಟ್ ಡೇಯಿಂದನೂ ಓದಬೇಕು.
ಹ್ಮ್
ಭಯ ಇದೇನು ಬೇಡ, ಟೆನ್ಷನ್ ಬೇಡ.
ಹ್ಮ್
ಎಲ್ಲದೂ ಓದಿದ್ರೆ ಎಂಥ ಭಯ ಇರಲ್ಲ.
ಹ್ಮ್ ಓಕೆ ಓಕೆ ಮುಂದೆ ಏನು ಮಾಡಬೇಕು ಅಂತಿದ್ದೀರಾ?
M B B S science ತಗೊಂಡು.
ಹ್ಮ್ ಹ್ಮ್ ಓಕೆ, ಹಾಗೇನೆ ಆರುನೂರ ಇಪ್ಪತ್ತ ಐದಕ್ಕೆ ಐನೂರ ತೊಂಬತ್ತ ಮೂರು ಅಂಕಗಳನ್ನು ಪಡ್ಕೊಂಡಿರುವಂತಹ ಚೈತ್ರ ಅವರಿದ್ದಾರೆ. Hi, congrats. Okay, ಹಾಗೇನೆ ಯಾವ ರೀತಿಯಾಗಿ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ರಿ ಅಂತ?
ಪ್ರತಿದಿನ ಓದ್ತಿದ್ದೆ. ದಿನ ಓದಬೇಕು. ಏನೇ ಡೌಟ್ಸ್ ಇದ್ದರೂ ಸಹ ಮ್ಯಾಮಿಗೆ ಕೇಳಬೇಕು. ಪ್ರತಿದಿನ ಓದಿದ್ರೆ ಮಾರ್ಕ್ಸ್.
ನೀವಿಬ್ರು ಟ್ವಿನ್ಸ್ ಅಲ್ವಾ, ಜೊತೆಗೇನೆ ಓದ್ತಾ ಇದ್ರಾ?
ಹಾಂ. ಇಲ್ಲ.
ಇಲ್ಲ, ಏನಾದರೂ ಡೌಟ್ಸ್ ಇದ್ರೆ ಕೇಳ್ತಾ ಇದ್ರಾ ಅವ್ರ ಜೊತೆ?
ಸಪ್ರೇಟ್. ಹಾಂ, ಕೇಳ್ತಾ.
ಕೇಳ್ತಾ ಇದ್ರಿ. ಓಕೆ, ದಿನಚರಿ ಯಾವ ರೀತಿ ಆಗಿತ್ತು ಅಂತ? ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದು ಓದ್ತಾ ಇದ್ರಿ, ರಾತ್ರಿ ಎಷ್ಟು ಗಂಟೆ ತನಕ ಓದ್ತಾ ಇದ್ರಿ?
ಬೆಳಗ್ಗೆ ಐದು ಗಂಟೆಗೆ ಏಳ್ತಾ ಇದ್ದೆ, ರಾತ್ರಿ ಹತ್ತು ಗಂಟೆ ತನಕ.
ಹ್ಮ್ ಹ್ಮ್ ಟೀಚರ್ಸ್ ಸಪೋರ್ಟಿವ್ ಆಗಿದ್ರಾ ಹೇಗೆ?
ಹಾಂ, ಎಲ್ಲ ಟೀಚರ್ಸು ಸಪೋರ್ಟ್ ಆಗಿದ್ದರು. ಏನೇ ಡೌಟ್ಸ್ ಕೇಳಿದ್ರು ಕ್ಲಿಯರ್ ಮಾ ಹೇಳ್ತಾಯಿದ್ರು ಸರಿಯಾಗಿ.
ಹ್ಮ್
ಎಲ್ಲ ಸಪೋರ್ಟಿವ್ ಆಗಿದ್ದರು ತುಂಬ.
ಹ್ಮ್ ಮುಂದೆ ಏನಾಗಬೇಕು ಅನ್ನೋಂಥ ಕನಸಿದೆ?
ಮುಂದೆ ಬಿ ಎಮ್ ಎಸ್ ಡಾಕ್ಟರ್.
ಮಾಡಬೇಕು ಅಂತ ಕನಸಿದೆ. ಓಕೆ, ನಮ್ಮ ಕಡೆಯಿಂದ ಕೂಡ ಮತ್ತೊಮ್ಮೆ ಆಲ್ the best ಅಂತ ಹೇಳೋದಕ್ಕೆ ಇಷ್ಟಪಡ್ತೇವೆ. ಓಕೆ, ನೀವು ಏನು ಹೇಳ್ತೀರಾ ಅಂತ ವಿದ್ಯಾರ್ಥಿಗಳ ಸಾಧನೆಯ ಬಗ್ಗೆ?
ವಿದ್ಯಾರ್ಥಿಗಳು ಆದಷ್ಟು ಚೆನ್ನಾಗಿ ಕಲ್ತಿದ್ದಾರೆ. ಯಾವುದೇ ಡೌಟ್ಸನ್ನು ಟೀಚರ್ಸ್ ಹತ್ರ ಕೇಳಿ ಮತ್ತು ವಿದ್ಯಾರ್ಥಿ ಮತ್ತು ಮ ಟೀಚರ್ಸ್ ಸಂಬಂಧ ಒಳ್ಳೆಯದಿತ್ತು. ಅವರು ಒಳ್ಳೆಯದಾಗಿ ನಮ್ಮೊಟ್ಟಿಗೆ ಸಹಕಾರ ಸಹ ಕೊಟ್ಟಿದ್ದಾರೆ. ಆದ ಕಾರಣ ಒಳ್ಳೆಯ ಉತ್ತಮ ಫಲಿತಾಂಶ ನಮ್ಮ ಶಾಲೆಗೆ ಬರಲಿಕ್ಕೆ ಕಾರಣ ಆಯಿತು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಹ್ಮ್ ಓಕೆ, ಇವಾಗ ಇಬ್ಬರಿದ್ದಾರೆ, ಬಟ್ ಇನ್ನು ಉಳಿದ ಸ್ಟೂಡೆಂಟ್ಗಳು ಅವರವ್ರ ಮನೆಯಲ್ಲಿದ್ದಾರೆ, ಅವರವರ ಎಲ್ಲೆಲ್ಲೋ ಇರ್ಬೋದಲ್ವಾ, ಅವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎಲ್ಲರೂ ಚೆನ್ನಾಗಿ ಕಲ್ತಿದ್ದಾರೆ. ಎಲ್ಲರೂ ಒಳ್ಳೆಯ ರೀತಿಯಲ್ಲಿ, ಅಂದರೆ ಸ್ಟಾರ್ಟಿಂಗಿಂದಲೇ ನಮ್ಮ ಶಾಲೆಯಲ್ಲಿ ಸಂಜೆಯ ಹೊತ್ತು ನಾವು ಎಕ್ಸ್ಟ್ರಾ ಕೂತ್ಕೊಂಡು ಕಲಿಸ್ತಾ ಇದ್ದೇವೆ. ಯಾಕಂದರೆ ನಾವು ಫೇಲ್ ಸ್ಟೂಡೆಂಟ್ಸ್ ಅಂತ ಹೇಳಿ, ಟಾಪರ್ಸ್ ಅಂತ ಹೇಳಿ, ಟಾಪರ್ಸಿಗೆ ಸಪ್ರೇಟ್ ಅವರಿಗೆ ಕಲಿಸ್ತೇವೆ, ಸಪ್ರೇಟ್ ಕ್ಲಾಸಸ್ ಮಾಡ್ತೇವೆ. ಫೇಲ್ ಸ್ಟೂಡೆಂಟ್ಸ್ ಅಂತ ಇರ್ತಾರೆ, ತುಂಬ ಕಡಿಮೆ ಅಂಕದವರು, ಅವರು ಅವರನ್ನು ಸಾಯಂಕಾಲ ನಾವು ಹೆಚ್ಚು ಹೊತ್ತಿನ ಟೈಮನ್ನು ನಾವೆಲ್ಲ ಟೀಚರ್ಸು ತಮ್ಮ ಎಲ್ಲ ಕೆಲಸವನ್ನು ಬದಿಗಿಟ್ಟು ನಾವು ಸಂಜೆ ಕೂತ್ಕೊಂಡು ಎಲ್ಲ ಕೆಲ ಮಕ್ಕಳು ಜೊತೆಯಲ್ಲೇ ಕೆಲಸ ಮಾಡ್ತಾ ಇದ್ದೆವು. ಆದ ಕಾರಣ ನಮಗೆ ಉತ್ತಮ ಫಲಿತಾಂಶ ಬರಲಿಕ್ಕೆ ಕಾರಣ ಆಯಿತು. ಮಕ್ಕಳು ನಮಗೆ ಸಹಕಾರ ಕೊಟ್ಟದಕ್ಕೆ ಮಕ್ಕಳಿಗೂ ಮಕ್ಕಳ ಹೆತ್ತವರಿಗೆ ಫಸ್ಟ್ ನಾನು ಹೇಳುವುದು, ಹೆತ್ತವರು ನಮಗೆ ಸಪೋರ್ಟ್ ಇದ್ದರೆ ಯಾವಾಗಲೂ ನಮಗೆ ಉತ್ತಮ ಫಲಿತಾಂಶ ಕೊಡಲಿಕ್ಕೆ ಕಾರಣ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಓಕೆ, ಇವಾಗ ಒಳ್ಳೆ ಅಂಕ ಪಡ್ಕೊಂಡಂಥ ವಿದ್ಯಾರ್ಥಿಗಳಿಗೆ ನಾವು ಪ್ರೋತ್ಸಾಹ ಮಾಡ್ತೀವಿ, ಬಟ್ ಇವಾಗ ಕಡಿಮೆ ಅಂಕ ಬಂದಂಥ ವಿದ್ಯಾರ್ಥಿಗಳಿಗೆ ತುಂಬಾನೇ ಬೇಜಾರಿರುತ್ತೆ, ಅಂಥ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀರಾ?
ಕಡಿಮೆ ಅಂಕ ಬಂದ ವಿದ್ಯಾರ್ಥಿಗಳು ಏನು ಅಂದರೆ ನಾವು ಅವರೊಟ್ಟಿಗೆ ಇದ್ದೆವು, ಅವರಿಗೂ ಸಪೋರ್ಟ್ ಮಾಡ್ತಾ ಇದ್ದೆವು, ಅವರು ನಮ್ಮೊಟ್ಟಿಗೆ ಚೆನ್ನಾಗಿದ್ದರು, ಹಾಗೇನಿದ್ದಿಲ್ಲ. ಆದರೆ ಕೆಲವೊಮ್ಮೆ ಎಡವಟ್ಟು ಆಗ್ತದೆ, ಅವರ ಪ್ರಯತ್ನ ಇಲ್ಲದೆ ಅಂತಲ್ಲ, ಕೆಲವೊಮ್ಮೆ ಹೆಚ್ಚು ಕಮ್ಮಿ ಆಗ್ತದೆ. ಅವರಿಗೆ ನಾವು ಏನು ಪ್ರೋ ಏನು ಸಪೋರ್ಟಾಗಿ ಇನ್ನು ಮುಂದೆ ಸಹ ನಿಮಗೆ ಅವಕಾಶಗಳಿವೆ, ಒಂದರಲ್ಲೇ ನಿಮಗೆ ಅವಕಾಶ ಅಲ್ಲ, ಬೇರೆ ಬೇರೆ ಫೀಲ್ಡಲ್ಲಿ ನಿಮಗೆ ಅವಕಾಶಗಳಿವೆ. ಕಡಿಮೆ ಅಂಕ ಬಂದ ಕೂಡಲೇ ನಾವು ತಗ್ಗುವುದು ಅಥವಾ ಹೆಚ್ಚು ಮಾರ್ಕ್ ಬಂದ ಕೂಡಲೇ ಉಬ್ಬುವುದು ಅದು ತಪ್ಪು. ಆದ ಕಾರಣ ಕಡಿಮೆ ಅಂಕ ಬಂದವರಿಗೆ ಬೇರೆ ಯಾವುದೇ ಬೇರೆ ಲೆವೆಲಲ್ಲಿ ಅವರು ಉತ್ತಮ ಇರ್ತಾರೆ. ಬೇರೆ ಯಾವುದೇ ಕೋರ್ಸ್ಗಳಿಗಾದರೂ ಬೇರೆ ಕೋರ್ಸ್ಗಳಿಗೆ ಅವರಿಗೆ ಹೋಗುವ ಅವಕಾಶ ಇದೆ. ಆದ ಕಾರಣ ಅವರು ಸಹ ಏನೂ ಕುಗ್ಗದೆ ಮುಂದಕ್ಕೆ ನಡಿಬೇಕು, ಮುಂದಕ್ಕೆ ತಮ್ಮ ಸಾಧನೆಯನ್ನು ಮಾಡಬೇಕು ಅಂತ ಹೇಳ್ತಾ ಹೇಳ್ತೇನೆ ನಾನು ಈ ಸಂದರ್ಭದಲ್ಲಿ.
ಮೇಡಮ್, ಓಕೆ, ನೀವೇನು ಹೇಳ್ತೀರಾ ಮಕ್ಕಳ ರಿಸಲ್ಟ್ ಬಗ್ಗೆ?
ಖುಷಿಯಾಗಿದೆ.
ಹಾಂ
ಮತ್ತು ಪ್ರಥಮ ಬಾರಿಗೆ ನಮಗೆ ಇಷ್ಟೊಂದು ಫಲಿತಾಂಶ ದೊರೆಯುವುದು ನಮ್ಮ ಶಾಲೆಗೆ ತುಂಬ ಖುಷಿಯಾಗಿತ್ತು ಸುಮಾರು ವರ್ಷದ ನಂತರ. ವಿದ್ ನಾನು ಕೂಡ ಹಾಗೆ ಆಶಾ ಮ್ಯಾಮ್ ಹೇಳಿದ ಹಾಗೆ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಹೆತ್ತವರಿಗೆ ಮತ್ತು ನಮ್ಮ ಹೆಚ್ ಎಮ್ ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ಕ್ಲಾಸಸ್ ಎಲ್ಲ ಮಾಡಲಿಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆದ ಕಾರಣ ಈ ಒಂದು ಅಚೀವ್ಮೆಂಟ್ ಮಾಡಲಿಕ್ಕೆ ನಮಗೆ ಸಾಧ್ಯ ಆಯಿತು ಮೇಡಮ್.
ಓಕೆ ಓಕೆ ಮೇಡಮ್, ನೀವು ಹೇಳೋದಾದ್ರೆ ವಿದ್ಯಾರ್ಥಿಗಳ ಸಾಧನೆಯ ಬಗ್ಗೆ ಹಾಗೆಯೇ ರಿಸಲ್ಟ್ ಬಗ್ಗೆ ಹೇಳಿ.
ವಿದ್ಯಾರ್ಥಿಗಳ ಸಾಧನೆಯ ಬಗ್ಗೆ ನಮಗೆ ಬಹಳಷ್ಟು ಸಂತೋಷವನ್ನು ಕೊಡ್ತಾ ಉಂಟು. ಈ ಸಲ ನಮಗೆ ಮುಖ್ಯ ಗುರುಗಳು ಹಾಗೂ ಎಲ್ಲ ಶಿಕ್ಷಕರು ಬಹಳಷ್ಟು ಶ್ರಮ ವಹಿಸಿ ಕಡೆಗಣಿಸಿದಂತಹ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಇದ್ದ ಕಾರಣ ಅವರಿಗೆ ಬಹಳಷ್ಟು ಪ್ರೋತ್ಸಾಹವನ್ನು ನೀಡಿದ್ದೇವೆ. ಅದಕ್ಕೆ ತಕ್ಕ ಉತ್ತರ ದೇವರು ಅಥವಾ ಫಲ ನಮಗೆ ಸುಕ್ಕಿ ಸಿಕ್ಕಿದೆ ಎಂಬುದು ನಮಗೆ ಬಹಳಷ್ಟು ಸಂತೋಷದ ವಿಷಯ. ಈಗ ಯಾರಿಗೆ ಸ್ವಲ್ಪ ಕಡಿಮೆ ಮಾರ್ಕು ಸಿಕ್ಕಿದೆ, ಖಂಡಿತವಾಗಿಯೂ ಈಗ ಎರಡನೇ ಎಕ್ಸಾಮ್ ಇದೆ ಹಾಗೂ ಮೂರನೇ ಅಟೆಂಪ್ಟ್ ಮಾಡಲಿಕ್ಕೆ S S L C board ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ಖಂಡಿತವಾಗಿಯೂ ಅವರು ಕೂಡ ಜಾಸ್ತಿ ಇನ್ನಷ್ಟು ಮಾರ್ಕ್ಸ್ ಗಳಿಸಬಹುದು. ಅದಕ್ಕಾಗಿ ಅವರು ಪ್ರಯತ್ನ ಮಾಡಿದರೆ ಖಂಡಿತವಾಗಿಯೂ ತಕ್ಕ ಫಲ ಸಿಗ್ತದೆ ಎಂಬುದನ್ನು ಈ ಮೂಲಕ ನಾವು ತಿಳಿಸುತ್ತೇವೆ. Thank you.
Thank you madam, thank you. Yes ವೀಕ್ಷಕರೇ, ಪ್ರಥಮ ಬಾರಿಗೆ ವಿದ್ಯಾಸಂಸ್ಥೆಗೆ ಒಳ್ಳೆ ಅಂಕಗಳು ಬಂದಿರುವಂಥದ್ದು, ಹಾಗೆಯೇ ಕಡಿಮೆ ಅಂಕಗಳನ್ನು ಪಡ್ಕೊಂಡಿರುವಂಥ ವಿದ್ಯಾರ್ಥಿಗಳು ಖಂಡಿತವಾಗ್ಲೂ ಕುಗ್ಗದೆ ನಿಮ್ಮ ಜೊತೆ ನಾವಿದ್ದೇವೆ, ಸಪೋರ್ಟಿವ್ ಆಗಿ ಖಂಡಿತವಾಗ್ಲೂ ಪ್ರತಿ ಹಂತದಲ್ಲೂ ನಿಲ್ತೇವೆ ಅನ್ನುವಂಥದ್ದು ಶಿಕ್ಷಕರು ಹೇಳಿದರು. ಇಂತಹ ಮಾತುಗಳು ನಿಜವಾಗ್ಲೂ ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಟಾಪರ್ ಬಂದಾಗ ಅವರನ್ನ ಓಕೆ ಇವರು ಒಳ್ಳೆ ಅಂಕಗಳನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ, ಬಟ್ ಕಡಿಮೆ ಅಂಕಗಳನ್ನು ಪಡ್ಕೊಂಡಂಥ ವಿದ್ಯಾರ್ಥಿಗಳ ಜೊತೆ ನಿಂತು ಅವರಿಗೆ ಸಪೋರ್ಟ್ ಮಾಡೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಸಂತ ಫಿಲೋಮಿನಾ ಪ್ರೌಢಶಾಲೆ ಒಂದು ಹಂತದಲ್ಲಿ ತುಂಬಾನೇ ಒಳ್ಳೆ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಸಪೋರ್ಟ್ ಮಾಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಸ್, ಕ್ಯಾಮರಾ ಪರ್ಸನ್ ಸುಧಾಕರ್ ಪಟೇಲ್ ಜೊತೆ ಸುಮಿತ್ರಾ ಬಿ, suddi news Puttur.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ.
ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ ಏಳ್ನೂರೈವತ್ತರಿಂದ ಒಂದು ಸಾವಿರ ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ A C, non A C, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. Eight three one double zero nine one three seven six, nine double four eight one two zero three one five.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.